Hi hello friends, welcome back to my channel. Friends, video R R B Group ಡಿಗೆ ಸಂಬಂಧಪಟ್ಟಂತೆ ಆರ್ ಆರ್ ಬಿಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ನ ನೋಡ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್ ಹೀಗಿದೆ, ಭಾರತದಲ್ಲಿ ಮೊದಲು ರೈಲು ಆರಂಭವಾಗಿದ್ದು ಯಾವಾಗ ಅಂತ ಕೇಳಿದರೆ, ಭಾರತದಲ್ಲಿ ಮೊದಲು ರೈಲು ಆರಂಭವಾಗಿದ್ದು ಎಷ್ಟರಲ್ಲಿ? ಸಾವಿರದ ಎಂಟುನೂರ ಐವತ್ತ ಒಂದು, ಸಾವಿರದ ಎಂಟುನೂರ ಐವತ್ತೆರಡು, ಸಾವಿರದ ಎಂಟುನೂರ ಐವತ್ತ ಮೂರು, ಸಾವಿರದ ಎಂಟುನೂರ ಐವತ್ತ ನಾಲ್ಕು ಅಂತ ಹೇಳಿದರೆ. ಸೊ ಆನ್ಸರ್ ಅಂತ ಹೇಳಿದರೆ ಆಪ್ಷನ್ ಸಿ, ಸಾವಿರದ ಎಂಟುನೂರ ಐವತ್ತ ಮೂರರಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ರೈಲಿನ ಒಂದು ವ್ಯವಸ್ಥೆ ಆರಂಭವಾಗುತ್ತೆ. ಅದು ಯಾವಾಗ, ಎಲ್ಲಿ ಅಂತ ನೋಡ್ತಾ ಹೋದರೆ ನೋಡಿ, ಇಲ್ಲಿ ಭಾರತದಲ್ಲಿ ಮೊಟ್ಟ ಮೊದಲ ಪ್ರಯಾಣಿಕ ರೈಲು ಬಂದು ಏಪ್ರಿಲ್ ಹದಿನಾರು ಸಾವಿರದ ಎಂಟುನೂರ ಐವತ್ತ ಮೂರರಂದು ಬಾಂಬೆ ಟು ಠಾಣೆ ನಡುವೆ ಈ ಒಂದು ರೈಲು ಮಾರ್ಗ ಫಸ್ಟ್ ಮೊಟ್ಟ ಮೊದಲ ಬಾರಿಗೆ ಆರಂಭವಾಗುತ್ತೆ. ಇಲ್ಲಿ ಒಟ್ಟು ಹದಿನಾಲ್ಕು ಬೋಗಿಗಳನ್ನು ಹೊಂದಿರತಕ್ಕಂಥ ಮೂರು ಉಗಿ ಲೋಕೋಮೋಟಿವ್ಗಳನ್ನು ಹೊಂದಿರತಕ್ಕಂಥದ್ದು. ಸೊ ಈ ಮೂರು ಉಗಿ ಲೋಕೋಮೋಟಿವ್ಗಳು ಯಾವ್ಯಾವು ಅಂತ ಹೇಳಿದ್ರೆ ಸಾಹಿಬ್, ಸಿಂಧು ಮತ್ತು ಸುಲ್ತಾನ್. ಈ ಮೂರು ಲೋಕೋಮೋಟಿವ್ಗಳನ್ನು ಹೊಂದಿರತಕ್ಕಂಥದ್ದು. ಹದಿನಾಲ್ಕು ಬೋಗಿಗಳ ರೈಲನ್ನು ಮೊಟ್ಟ ಮೊದಲ ಬಾರಿಗೆ ಏಪ್ರಿಲ್ ಹದಿನಾರು ಸಾವಿರದ ಎಂಟುನೂರ ಐವತ್ತ ಮೂರರಂದು ಬಾಂಬೆ ಟು ಠಾಣೆಯವರೆಗೆ ಈ ಒಂದು ಮೊಟ್ಟ ಮೊದಲ ಭಾರತದ ರೈಲು ಓಡುತ್ತೆ ಅಥವಾ ಸಾಗಣೆ ಸಾಗ ಹೋಗ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಸಾಮಾನ್ಯ ಬಜೆಟ್ನಿಂದ ಪ್ರತ್ಯೇಕವಾಗಿ ರೈಲ್ವೆ ಬಜೆಟನ್ನು ಪ್ರಸ್ತುತಪಡಿಸುವ ಅಭ್ಯಾಸ ಭಾರತದಲ್ಲಿ ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು? ಅಂದರೆ ಸಾಮಾನ್ಯ ಬಜೆಟ್ನಿಂದ ಪ್ರತ್ಯೇಕವಾಗಿ ಮಾಡ್ತಕ್ಕಂಥದ್ದು. ಸೊ ಈಗೆಲ್ಲ ಒಂದು ಸಾಮಾನ್ಯ ಬಜೆಟ್ ಕೇಂದ್ರ ಬಜೆಟ್ನೊಂದಿಗೆ ವಿಲೀನವನ್ನು ಮಾಡಿರ್ತಕ್ಕಂಥದ್ದು ಇದೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಆದರೆ ಸಾಮಾನ್ಯ ಬಜೆಟ್ ಮೊದಲು ಇರ್ತಕ್ಕಂಥದ್ದನ್ನ ಪ್ರತ್ಯೇಕವಾಗಿ ಒಂದು ರೈಲ್ವೆ ಬಜೆಟನ್ನಾಗಿ ಮಾಡ್ತಾರೆ. ಸೊ ಅದು ಯಾವ ವರ್ಷದಲ್ಲಿ ಅಂತ ನೋಡ್ತಾ ಹೋದರೆ ಆನ್ಸರು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಈ ಒಂದು ಅಕ್ವರ್ತ್ ಸಮಿತಿಯ ಶಿಫಾರಸುಗಳ ಮೇಲೆ ಮೇರೆಗೆ, ತುಂಬ ಇಂಪಾರ್ಟೆಂಟು, ಅಕ್ವರ್ತ್ ಸಮಿತಿಯ ಶಿಫಾರಸುಗಳ ಮೇರೆಗೆ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಪ್ರತ್ಯೇಕ ರೈಲ್ವೆ ಬಜೆಟನ್ನು ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ಪರಿಚಯವನ್ನು ಮಾಡ್ತಾರೆ. ಅದಾದ ನಂತರ ಸಾವಿರದ ಎರಡು ಸಾವಿರದ ಹದಿನಾರರಲ್ಲಿ, ಅಂದರೆ ಎರಡು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಏನಿತ್ತು ತೊಂಬತ್ತ ಎರಡು ವರ್ಷಗಳ ನಂತರ ಏನು ಮಾಡ್ತಾರೆ, ಈ ಒಂದು ರೈಲ್ವೆ ಬಜೆಟನ್ನು ಸಾಮಾನ್ಯ ಬಜೆಟ್ನೊಂದಿಗೆ ಮತ್ತೆ ವಿಲೀನವನ್ನು ಮಾಡ್ತಾರೆ. ಸೊ ಸಪ್ರೇಟ್ ಮಾಡಿದರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಅದನ್ನು ಒಂದು ಪ್ರತ್ಯೇಕ ರೈಲ್ವೆ ಬಜೆಟನ್ನು ಮಂಡನೆಯನ್ನು ಮಾಡಿರ್ತಾರೆ. ಆ್ಯಂಡ್ ಎರಡು ಸಾವಿರದ ಹದಿನಾರರಲ್ಲಿ ಮತ್ತೆ ಅದನ್ನು ರೈಲ್ವೆ ಬಜೆಟನ್ನು ಈ ಒಂದು ಸಾಮಾನ್ಯ ಬಜೆಟ್ ಅಥವಾ ಕೇಂದ್ರ ಬಜೆಟ್ನೊಂದಿಗೆ ವಿಲೀನವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾರೆ. ಆ್ಯಂಡ್ ಆಗ ನೀತಿ ಆಯೋಗದ ಸದಸ್ಯರಾಗಿದ್ದ ಬಿಬೇಕ್ ಡೆಬ್ರಾಯ್ ನೇತೃತ್ವದ ಸಮಿತಿಯ ಶಿಫಾರಸುಗಳನ್ನು ಆಧರಿಸಿತ್ತು. ಅಂದರೆ ಅಕ್ವರ್ ಸಮಿತಿ ಬಂದು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಏನು ಪ್ರತ್ಯೇಕ ರೈಲ್ವೆ ಬಜೆಟನ್ನು ಪರಿಚಯ ಮಾಡ್ತಾರೋ ಅದೇ ರೀತಿ ಕೇಳ್ತಾರೆ. ಪ್ರತ್ಯೇಕ ರೈಲ್ವೆ ಬಜೆಟನ್ನು ಸಾಮಾನ್ಯ ಬಜೆಟ್ ಅಥವಾ ಕೇಂದ್ರ ಬಜೆಟ್ನೊಂದಿಗೆ ವಿಲೀನಗೊಳಿಸಿದ ಒಂದು ಸಮಿತಿ ಕೇಳಬಹುದು. ಸೊ ಇಲ್ಲಿ ಬಿಬೇಕ್ ಡೆಬ್ರಾಯ್ ನೇತೃತ್ವದ ಒಂದು ಸಮಿತಿಯ ಶಿಫಾರಸಿನ ಮೇರೆಗೆ ಒಂದು ಸಾಮಾನ್ಯ ಬಜೆಟನ್ನು ನೀತಿ ಆಯೋಗದ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಮತ್ತೆ ಅದನ್ನು ವಿಲೀನವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾರೆ. ಆ್ಯಂಡ್ ಮತ್ತೊಂದು ಪಾಯಿಂಟ್ ಏನಂತ ಹೇಳಿದೆ ನೋಡಿ, ಫಸ್ಟ್ ರೈಲ್ವೆ ಬಜೆಟ್ ಅಂತ ಹೇಳಿದ್ರೆ After India gained independence, ಅಂದರೆ ಸ್ವಾತಂತ್ರ್ಯ ಭಾರತದ ನಂತರ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಸ್ವಾತಂತ್ರ್ಯ ಬರೋಕ್ಕಿಂತ ಮೊದಲೇ ಆಯಿತು. ಸ್ವಾತಂತ್ರ್ಯ ಬಂದ ನಂತರ ಸಾವಿರದ ಒಂಬೈನೂರ ಇಪ್ಪತ್ತು ಸಾರಿ ಸಾವಿರದ ಒಂಬೈನೂರ ಎಪ್ಪತ್ತು ಇಪ್ಪತ್ನಾಲ್ಕರ ನಂತರ ಅಕ್ವರ್ತ್ ಸಮಿತಿ ಶಿಫಾರಸಿನ ಮೇರೆಗೆ ಒಂದು ರೈಲ್ವೆ ಬಜೆಟ್ ಆಗುತ್ತೆ. ಇಂಡಿಯನ್ ಗೇನ್ ಇಂಡಿಪೆಂಡೆನ್ಸ್ ಅಂದರೆ ಸಾವಿರದ ಒಂಬೈನೂರ ನಲವತ್ತ ಏಳರ ನಂತರ ಬಂದಿರತಕ್ಕಂಥ ಫಸ್ಟ್ ರೈಲ್ವೆ ಬಜೆಟ್ ಅಂತ ಹೇಳಿದರೆ president by John Mathai. So ಅಂದರೆ ಜಾನ್ ಮೈತಾಯಿ ಎದ್ ಏನಿದ್ದಾರೋ ಅವರು ಮೊಟ್ಟ ಮೊದಲ ಬಾರಿಗೆ ಈ ಒಂದು ಇಂಡಿಪೆಂಡೆನ್ಸ್ ಸ್ವಾತಂತ್ರ್ಯ ಸಿಕ್ಕ ನಂತರ ಮಾಡಿರ್ತಕ್ಕಂಥ ಒಂದು ಪ್ರ ಸಚಿವರಾಗಿರ್ತಾರೆ. And the country first railway minister in nineteen forty seven ಅಂದರೆ ಭಾರತದ ಮೊಟ್ಟ ಮೊದಲ ಮಿನಿಸ್ಟರ್. ಓಕೆ, ಸಾವಿರದ ಒಂಬೈನೂರ ನಲವತ್ತ ಏಳರ ನಂತರ, ಸ್ವಾತಂತ್ರ್ಯ ಬಂದ ನಂತರ. ಈ ಒಂದು ಪಾಯಿಂಟನ್ನು ಸಹ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಭಾರತದ ಮೊದಲು ರೈಲು ಎಷ್ಟು ದೂರ ಪ್ರಯಾಣಿಸಿತು? ಸೊ ನಾವೇನು ಹೇಳಿದ್ವಿ ಈಗ ಮೊಟ್ಟ ಮೊದಲ ರೈಲು ಅಂತ. ಸೊ ಅದು ಎಷ್ಟು ದೂರ ಪ್ರಯಾಣವನ್ನು ಮಾಡುತ್ತೆ? ಹದಿನಾಲ್ಕು ಬೋಗಿಗಳನ್ನು ಹೊಂದಿರತಕ್ಕಂಥ ಮೊಟ್ಟ ಮೊದಲ ರೈಲು ಅಂತ ಹೇಳಿದ್ವಿ. ಸೊ ಆ ಒಂದು ರೈಲು ಓಡಿರ್ತಕ್ಕಂಥ ಮೊಟ್ಟ ಮೊದಲ ಏನು ಬಾಂಬೆ ಟು ಠಾಣೆ ಏನಿದೆಯೋ ಸೊ ಅದು ಎಷ್ಟು ಕಿಲೋಮೀಟರ್ ಹೋಗುತ್ತೆ ಅಂತಂದರೆ ಆಪ್ಷನ್ ಸಿ ಮೂವತ್ತ ನಾಲ್ಕು ಕಿಲೋಮೀಟರ್ಗಳು. ಸೊ ನೋಡಿ ಇಲ್ಲಿದೆ ಸಾವಿರದ ಎಂಟುನೂರ ಐವತ್ತ್ಮೂರ ಮುಂಬೈನಿಂದ ಠಾಣೆಗೆ ಏನು ಹೋಗುತ್ತೋ ರೈಲು ಅದು ಮೊಟ್ಟ ಮೊದಲ ಬಾರಿಗೆ ಏಪ್ರಿಲ್ ಹದಿನಾರು ಸಾವಿರದ ಎಂಟುನೂರ ಐವತ್ತ್ಮೂರಲ್ಲಿ ಹೋಗುತ್ತೆ. ಆ್ಯಂಡ್ ಎಸ್ ಇದೆಲ್ಲ ನೋಡಿರ್ತಕ್ಕಂಥದ್ದು ಟೋಟಲ್ ಆಗಿ ಮೂವತ್ತ ನಾಲ್ಕು ಕಿಲೋಮೀಟರ್ ದೂರವನ್ನು ಅದು ಕ್ರಮಿಸುತ್ತೆ. ಆ್ಯಂಡ್ ನೆಕ್ಸ್ಟ್, ಭಾರತದಲ್ಲಿ ಗವರ್ನರ್ ಜನರಲ್ ಆಳ್ವಿಕೆಯು ಯಾವ ರೈಲು ಮಾರ್ಗಗಳನ್ನು ಸ್ಥಾಪಿಸಲಾಯಿತು? ಅಂದರೆ ಭಾರತದಲ್ಲಿ ಗವರ್ನರ್ ಜನರಲ್ ಆಳ್ವಿಕೆಯಲ್ಲೇ ಈ ಒಂದು ಸಾವಿರದ ಎಂಟುನೂರ ಐವತ್ತ ಮೂರರಲ್ಲಿ ಏನು ಆರಂಭ ಆಗುತ್ತೋ ರೈಲ್ವೆ ವ್ಯವಸ್ಥೆ, ಆವಾಗ ಇರ್ತಕ್ಕಂಥ governor general Lord corn Lord Dalhousie. So ಹಾಗಾಗಿ ಅವರನ್ನೇ ಹೇಳಿ ತಗೊಳ್ತಾರೆ ಆಗಿನ ಟೈಮಲ್ಲಿ ಇದ್ದಕ್ಕಂತ ಇದ್ದಂತಹ ಗವರ್ನರ್ ಜನರಲ್ ಅವರು ಲಾರ್ಡ್ ಡಾಲ್ಹೌಸಿ. ಸೊ ಇಲ್ಲಿದೆ ನೋಡಿ, ಲಾರ್ಡ್ ಡಾಲ್ಹೌಸಿ ಅವರು ಸಮರ್ಪಿಸ್ತಾರೆ. ಯಾಕಂದರೆ ಆ ಒಂದು ಟೈಮಲ್ಲಿ ಭಾರತದಲ್ಲಿ ರೈಲ್ವೆ ಮಾರ್ಗಗಳನ್ನು ಲಾರ್ಡ್ ಡಾಲ್ಹೌಸಿ ಆಳ್ವಿಕೆಯಲ್ಲಿ ಸ್ಥಾಪಿಸಲಾಗುತ್ತೆ, ಹಾಗಾಗಿ ಅವರನ್ನು ತಗೊಳ್ತಾರೆ. ನೆಕ್ಸ್ಟ್, ಭಾರತದಲ್ಲಿ ಬ್ರಾಡ್ ಗೇಜ್ ರೈಲ್ವೆ ಮಾರ್ಗದ ಅಗಲ ಎಷ್ಟು ಅಂತ ಕೇಳಿದರೆ ಒಟ್ಟು ಬರ್ತಕ್ಕಂಥದ್ದು ಈ ಒಂದು ಭಾರತದಲ್ಲಿ ಬರ್ತಕ್ಕಂಥ ಗೇಜ್ಗಳು, ರೈಲ್ವೆ ಗೇಜ್ಗಳಿಂದ ಇದು ನಾಲ್ಕು ರೀತಿಯಲ್ಲಿ ಬರುತ್ತೆ, ನಾಲ್ಕು ರೀತಿಯಲ್ಲಿ ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಅದನ್ನು ನೋಡ್ತಾ ಹೋದರೆ ಬ್ರಾಡ್ ಗೇಜ್ ಆಗಿರ್ಬೋದು, ನ್ಯಾರೋ ಗೇಜ್ ಆಗಿರ್ಬೋದು, ಅಥವಾ ಈ ಒಂದು ಏನು ಬ್ರಾಡ್ ಗೇಜು, ನ್ಯಾರೋ ಗೇಜು ಮತ್ತು ಸ್ಟ್ಯಾಂಡರ್ಡ್ ಗೇಜ್ ಅಂತ ಹೇಳ್ತೀವಿ. ಸೊ ಅದಾಗಿರ್ಬೋದು. ಒಟ್ಟು ನಾಲ್ಕು ರೀತಿಲಿ ಬರುತ್ತೆ. ಅದರಲ್ಲಿ ಬ್ರಾಡ್ ಗೇಜ್ನ ಒಂದು ಮಾರ್ಗದ ಅಗಲ ಎಷ್ಟು ಅಂತ ಕೇಳಿದರೆ ಸೊ ಅದು ಬಂದು ಐದು ಅಡಿ ಆರು ಇಂಚು ಅಥವಾ ಸಾವಿರದ ನಾನ್ನೂರ ಮೂವತ್ತ ಐದು ಸಾವಿರದ ನಾನ್ನೂರ ಮೂವತ್ತ ಐದು ಅಂತ ಹೇಳ್ತೀವಿ ಕಿಲೋಮೀಟರ್. ಸೊ ಇದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಶತಾಬ್ದಿ ಎಕ್ಸ್ಪ್ರೆಸ್ ರೈಲನ್ನು ಡ್ಯಾಶ್ರಲ್ಲಿ ಪ್ರಾರಂಭಿಸಲಾಯಿತು. ಶತಾಬ್ದಿ ಎಕ್ಸ್ಪ್ರೆಸ್ ರೈಲನ್ನು ಡ್ಯಾಶ್ರಲ್ಲಿ ಪ್ರಾರಂಭಿಸಲಾಯಿತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಸಾವಿರದ ಒಂಬೈನೂರ ಎಂಬತ್ತ ಎಂಟು, ಸಾವಿರದ ಒಂಬೈನೂರ ತೊಂಬತ್ತು. ಸೊ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ಬಿ ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಈ ಒಂದು ಶತಾಬ್ದಿ ಎಕ್ಸ್ಪ್ರೆಸ್ಸನ್ನು ಜಾರಿಗೆ ತರ್ತಕ್ಕಂಥದ್ದು. ಆಗಿನ ರೈಲ್ವೆ ಸಚಿವರಾದಂಥ ಮಾಧವರಾಜ್ ಸಿಂಧಿಯಾ ಅವರು ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಜನ್ಮ ಶತಮಾನೋತ್ಸವದ ಸ್ಮರಣಾರ್ಥವಾಗಿ ನವದೆಹಲಿ ಮತ್ತು ಝಾನ್ಸಿ ಜಂಕ್ಷನ್ ನಡುವೆ ಪರಿಚಯವನ್ನು ಮಾಡ್ತಕ್ಕಂಥದ್ದು ಮೊದಲ ಶತಾಬ್ದಿ ಎಕ್ಸ್ಪ್ರೆಸ್ ರೈಲಾಗಿರುತ್ತೆ. ಸೊ ವೆರಿ ಇಂಪಾರ್ಟೆಂಟು. ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಆಗಿನ ರೈಲ್ವೆ ಸಚಿವ ಮಾಧವರಾವ್ ಸಿಂಧಿಯಾ ಆ್ಯಂಡ್ ಯಾರಿಗೋಸ್ಕರ ಅಂತಂದರೆ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಒಂದು ಜನ್ಮ ಶತಮಾನೋತ್ಸವವಾಗಿ ಮಾಡ್ತಕ್ಕಂಥದ್ದು ನವದೆಹಲಿ ಟು ಝಾನ್ಸಿ ಜಂಕ್ಷನ್ ನಡುವೆ ಆರಂಭ ಮಾಡ್ತಕ್ಕಂಥದ್ದಾಗಿರುತ್ತೆ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಭಾರತೀಯ ರೈಲ್ವೆಯಲ್ಲಿ ಅತ್ಯಂತ ಚಿಕ್ಕ ನಿಲ್ದಾಣದ ಹೆಸರು ಯಾವುದು ಅಂತ ಕೇಳಿದರೆ Pune, B C, Goa, I B. So answer option D I B. So ಇದು ಒಡಿಶಾದಲ್ಲಿ ಕಂಡುಬರ್ತಕ್ಕಂಥ ಒಂದು ನಿಲ್ದಾಣ ಆಗಿರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟು ಸಾಮಾನ್ಯ ಬಜೆಟ್ಗಿಂತ ಭಿನ್ನವಾದ ಪ್ರತ್ಯೇಕ ರೈಲ್ವೆ ಬಜೆಟನ್ನು ಮೊದಲು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಹತ್ತು ಸದಸ್ಯರ ಶಿಫಾರಸುಗಳ ಆಧಾರದ ಮೇಲೆ ಪರಿಚಯಿಸಲಾಯಿತು. ಅಂದರೆ ಇಲ್ಲಿ ಯಾವ ಒಂದು ಸಮಿತಿ ಅಂತ ಕೇಳಿದರೆ, ಸೊ ಆಲ್ರೆಡಿ ನಾವು ನೋಡಿದ ಹಾಗೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಅಕ್ವರ್ತ್ ಸಮಿತಿಯ ಮೇರೆಗೆ ಈ ಒಂದು ಪ್ರತ್ಯೇಕ ಬಜೆಟನ್ನು ಮಂಡನೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಲಾಹೋರ್ ಮತ್ತು ರೈಲ್ವೆ ನಿಲ್ ಸಾರಿ ಲಾಹೋರ್ ಮತ್ತು ಡ್ಯಾಶ್ ರೈಲ್ವೆ ನಿಲ್ದಾಣದ ನಡುವಿನ ಶಟಲ್ ರೈಲು ಸೇವೆಯು ಇಪ್ಪತ್ತ ಎರಡು ವರ್ಷಗಳ ಅಂತರದ ನಂತರ ಡಿಸೆಂಬರ್ ಹದಿನೈದರಂದು ತನ್ನ ಕಾರ್ಯಾಚರಣೆಯನ್ನು ಪ್ರಾರಂಭ ಪುನರಾರಂಭಿಸಿತು. ಅಂದರೆ ಲಾಹೋರ್ ಮತ್ತು ಯಾವುದರ ನಡುವೆ ಈ ಒಂದು ಶಟಲ್ ರೈಲು ಅಂತಕ್ಕಂಥದ್ದು ತಮ್ಮ ಒಂದು ಸೇವೆಯನ್ನು ನಿಲ್ಲಿಸಿರ್ತಕ್ಕಂಥದ್ದು ಮತ್ತೆ ಪ್ರಾರಂಭವನ್ನು ಮಾಡುತ್ತೆ. ಅದು ಬಂದು ಲಾಹೋರ್ ಮತ್ತು Wagah, option A Wagah. Next ಬಂದು ಡೀಸೆಲ್ ಲೋಕೋಮೋಟಿವ್ಗಳನ್ನು ನಿರ್ಮಿಸಲಾಗಿದೆ. ಅಂದರೆ ಡೀಸೆಲ್ ಲೋಕೋಮೋಟಿವ್ಗಳನ್ನು ಎಲ್ಲಿ ನಿರ್ಮಿಸಲಾಗಿದೆ, ಡೀಸೆಲ್ ಲೋಕೋಮೋಟಿವ್ಗಳನ್ನು ಎಲ್ಲಿ ನಿರ್ಮಿಸ ನಿರ್ಮಾಣವನ್ನು ಮಾಡಲಾಗುತ್ತದೆ ಅಂತ ಕೇಳಿದರೆ so answer Varanasi, option B Varanasi. And next diesel ಎಂಜಿನಲ್ಲಿ ದಹನವು ಸಂಕೋಚನ ಅಂದರೆ ನೋಡ್ತಾ ಹೋಗಿ ಇಲ್ಲಿ ರುಡಲ್ಫ್ ಡೀಸೆಲ್ ಹೆಸರಿಸಲಾದ ಡೀಸೆಲ್ ಎಂಜಿನ್ ಅಂದರೆ ಡೀಸೆಲ್ ಎಂಜಿನನ್ನು ಸಹ ಕಂಡುಹಿಡಿತಕ್ಕಂಥದ್ದೇ ರುಡಾಲ್ಫ್ ಡೀಸೆಲ್ ರವರು. ಸೊ ಅವರಿಗೆ ಸಂಬಂಧಪಟ್ಟಂತೆ ಅದೊಂದು ಈ ಒಂದು ಸಂಕೋಚನ ಅಥವಾ ದಹನ ಅಥವಾ ಸಿ ಐ ಎಂಜಿನ್ ಎಂದು ಕರೆಯಲ್ಪಡ್ತಕ್ಕಂಥದ್ದು ಒಂದು ಆಂತರಿಕ ದಹನಕಾರಿ ಎಂಜಿನ್ ಆಗಿರುತ್ತದೆ. ನೆಕ್ಸ್ಟು ಕೆಳಗಿನಲ್ಲಿ ಯಾವುದು ಭಾರತದ ಮೊದಲ ಹಸಿರು ರೈಲ್ವೆ ಕಾರಿಡಾರ್ ಆಗಿದೆ? ಯಾವುದು ಭಾರತದ ಮೊದಲ ಹಸಿರು ರೈಲ್ವೆ ಕಾರಿಡಾರ್ ಆಗಿದೆ ಅಂತ ಕೇಳಿದರೆ ಸೊ ಆನ್ಸರು ಮ ಮಧುರೈನಿಂದ ರಾಮೇಶ್ವರಂ ಅಂತ ಅಂದ್ಕೊಳ್ಳಿ, ಮನಾ ಮಧುರೈನಿಂದ ರಾಮೇಶ್ವರಂ.
ಸೊ ನೋಡಿ, ರೈಲು ಹಳಿಗಳಲ್ಲಿ ಶೂನ್ಯ ಶೌಚಾಲಯ ವಿಸರ್ಜನೆಯನ್ನು ಖಚಿತಪಡಿಸುವ ತಮಿಳುನಾಡಿನಲ್ಲಿ ನೂರ ಹದಿನಾಲ್ಕು ಕಿಲೋಮೀಟರ್ ಉದ್ದದ ರಾಮೇಶ್ವರಂ ಮನಮದುರೈ ಮಾರ್ಗವಾದ ದೇಶದ ಮೊದಲ ಹಸಿರು ರೈಲು ಕಾರಿಡಾರನ್ನು ರೈಲ್ವೆ ಸಚಿವ ಸುರೇಶ್ ಪ್ರಭು ಅವರು ಉದ್ಘಾಟಿಸ್ತಕ್ಕಂಥದ್ದು. ನೆಕ್ಸ್ಟ್, ಕೆಳಗಿನಲ್ಲಿ ಯಾವುದು ಭಾರತದ ಅತಿ ದೊಡ್ಡ ಮಾರ್ಷಲಿಂಗ್ ಯಾರ್ಡ್, ಅಂದರೆ ಏಷ್ಯಾದಲ್ಲೇ ಅತಿ ಉದ್ದವಾಗಿರ್ತಕ್ಕಂಥದ್ದು ಮಾರ್ಷಲಿಂಗ್ ಯಾರ್ಡ್ ಯಾವುದು ಅಂತ ಕೇಳಿದರೆ so answer option A Mughal Sarai. Next, ಕೆಳಗಿನಲ್ಲಿ ಯಾವುದು ಭಾರತದ ಅತಿ ದೊಡ್ಡ ರೈಲ್ವೆ ಜಂಕ್ಷನ್ ಆಗಿದೆ? ಸೊ ನಿಮ್ಗೆ ಗೊತ್ತಿರಬಹುದು, ಭಾರತದಲ್ಲಿ ಅತಿ ದೊಡ್ಡ ರೈಲ್ವೆ ಜಂಕ್ಷನ್ ಅಂತ ಹೇಳಿದ್ರೆ ಅದು Howrah, option E Howrah. So ಸಾವಿರದ ಎಂಟುನೂರ ಐವತ್ತ ನಾಲ್ಕರಲ್ಲಿ ಸ್ಥಾಪನೆ ಸ್ಥಾಪನೆಯಾಗಿರ್ತಕ್ಕಂಥ ಹೌರಾ ಎಚ್ ಡಬ್ಲ್ಯೂ ಎಚ್ ಅಂತಕ್ಕಂಥ ಒಂದು ಹೆಸರಿನಿಂದ ಅದು ಸಂಕೇತವನ್ನು ಗುರುತಿಸಲ್ಪಟ್ಟಿದೆ. ಸೊ ಅದನ್ನು ಕೇಳಬಹುದು. ಆ್ಯಂಡ್ ಎರಡು ಸಾವಿರದ ಇಪ್ಪತ್ತ್ಮೂರರ ಹೊತ್ತಿಗೆ ಭಾರತ ಅತ್ಯಂತ ಹಳೆಯ, ಅತ್ಯಂತ ವಿಸ್ತಾರವಾದ ಮತ್ತು ಜನನಿಬಿಡ ರೈಲ್ವೆ ಸಂಕೀರ್ಣವಾಗಿ ಇದು ಹೆಸರನ್ನು ಮಾಡಿರ್ತಕ್ಕಂಥದ್ದು. ಇದು ಪೂರ್ವ ರೈಲ್ವೆ ಮತ್ತು ಆಗ್ನೇಯ ರೈಲ್ವೆ ಎರಡರ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ಆಗಿರುತ್ತೆ. ಹೌರಾ ಮತ್ತು ಖರಗ್ಪುರದಲ್ಲಿ ವಿಭಾಗಗಳನ್ನ ಹೊಂದಿರತಕ್ಕಂಥದ್ದು. ಆ್ಯಂಡ್ ಇಪ್ಪತ್ತ ಮೂರು ಪ್ಲಾಟ್ಫಾರ್ಮ್ಗಳು ಮತ್ತು ಇಪ್ಪತ್ತೈದು ಹಳಿಗಳನ್ನು ಹೊಂದಿರತಕ್ಕಂಥದ್ದು ಈ ಒಂದು ಹೌರಾ ಜಂಕ್ಷನ್ ಭಾರತ ಅತಿ ದೊಡ್ಡ ರೈಲ್ವೆ ನಿಲ್ದಾಣ ಎಂದು ಗುರುತಿಸಲ್ಪಟ್ಟಿದೆ. ಆ್ಯಂಡ್ ಇನ್ನು ನೋಡ್ತಾ ಹೋದರೆ, ಸೊ ಆಲ್ರೆಡಿ ಹೇಳ್ದಾಗೆ ವಿಶ್ವದ ಜನನಿಬಿಡ ದೊಡ್ಡ ರೈಲು ನಿಲ್ದಾಣಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. Yes, okay. Next, ಭಾರತದಲ್ಲಿ ರೈಲ್ವೆಯು ಎಷ್ಟು ತರಬೇತಿ ಸಂಸ್ಥೆಗಳಿವೆ ಅಂತ ಹೇಳಿದರೆ ಭಾರತದಲ್ಲಿ ರೈಲ್ವೆಯ ಒಟ್ಟು ಐದು ತರಬೇತಿ ಸಂಸ್ಥೆಗಳನ್ನು ಒಳಗೊಂಡಿದೆ. ನೆಕ್ಸ್ಟು, ಭಾರತದ ಅತ್ಯಂತ ವೇಗದ ರೈಲು ಯಾವುದು? ರಾಜಧಾನಿ, ಶತಾಬ್ದಿ, ದುರಂಟೋ, ತೇಜಸ್, ವಂದೇ ಮಾತರಂ ಅಂತ ಹೇಳಿದರೆ ಭಾರತದಲ್ಲಿ ಅತ್ಯಂತ ವೇಗದ ರೈಲು ಅಂತ ಹೇಳಿದ್ರೆ ಅದು ಆಪ್ಷನ್ ಇ ವಂದೇ ಭಾರತ್ ಎಕ್ಸ್ಪ್ರೆಸ್. ನೋಡಿ, ಭಾರತದಲ್ಲೇ ಅತ್ಯಂತ ವೇಗದ ರೈಲು, ಭಾರತದ ಅತ್ಯಂತ ವೇಗದ ರೈಲು ವಂದೇ ಮಾತರಂ ಎಕ್ಸ್ಪ್ರೆಸ್ ಆಗಿದ್ದು ಇದನ್ನು ಟ್ರೈನ್ ಹದಿನೆಂಟು ಎಂದು ಜನಪ್ರಿಯವಾಗಿ ಕರೆಯಲಾಗುತ್ತದೆ ಅಂತೆ. ಅಂಡ್ ಇದು ಸಾವಿರದ ಸಾರಿ ನೂರ ಎಂಬತ್ತು ಕಿಲೋಮೀಟರ್ ಪರ್ ಗಂಟೆ ಗರಿಷ್ಠ ವೇಗವನ್ನು ತಲುಪಬಲ್ಲ ಆಂತರಿಕವಾಗಿ ನಿರ್ಮಿಸಲಾದ ಅರೆ ಹೈ ಸ್ಪೀಡ್ ರೈಲಂತೆ. ಆ್ಯಂಡ್ ಈ ರೈಲು ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭವಾಗಿ ಈಗ ನವದೆಹಲಿ ಮತ್ತು ವಾರಣಾಸಿ ನಡುವೆ ಚಲಿಸ್ತಾ ಇದೆ. ಆ್ಯಂಡ್ ನೆಕ್ಸ್ಟ್, ಭಾರತದ ಅತಿ ಉದ್ದವಾದ ರೈಲು ಮಾರ್ಗವನ್ನು ಹೊಂದಿರುವ ರಾಜ್ಯ ಯಾವುದು ಅಂತ ಕೇಳಿದರೆ ಭಾರತದಲ್ಲಿ ಅತಿ ಉದ್ದವಾದ ರೈಲು ಮಾರ್ಗವನ್ನು ಹೊಂದಿರತಕ್ಕಂಥ ಒಂದು ರಾಜ್ಯ ಯಾವುದು ಅಂತ ಹೇಳಿದ್ರೆ ಅದು ಬಂದು ಉತ್ತರ ಪ್ರದೇಶ, ಆಪ್ಷನ್ ಡಿ ಉತ್ತರ ಪ್ರದೇಶ. ಸೊ ನೋಡಿದ್ದು ಎಂಟು ಸಾವಿರದ ಏಳ್ನೂರ ಇಪ್ಪತ್ತಾರು ಕಿಲೋಮೀಟರ್ಗಳನ್ನು ಹೊಂದಿರತಕ್ಕಂಥದ್ದು. ಇನ್ನೊಂದು ಪಾಯಿಂಟ್ ಏನಂತಾರೆ, ರೈಲು ಮಾರ್ಗವನ್ನೇ ಹೊಂದಿಲ್ಲದೆ ಇರತಕ್ಕಂಥ ಒಂದು ಜಿಲ್ಲೆ ಅಂತ ಹೇಳಿದ್ರೆ ಕೊಡಗು ಅದು. ಆ್ಯಂಡ್ ನೆಕ್ಸ್ಟು, ಭಾರತದ ಗುಣಮಟ್ಟ ಮಂಡಳಿ ಇತ್ತೀಚೆಗೆ ನಡೆಸಿದ ಸಮೀಕ್ಷೆಯ ಪ್ರಕಾರ ಯಾವ ರೈಲು ನಿಲ್ದಾಣಗಳನ್ನು ಭಾರತ ಅತ್ಯಂತ ಸ್ವಚ್ಛ ಮತ್ತು ಕೊಳಕು ರೈಲು ನಿಲ್ದಾಣಗಳೆಂದು ಹೆಸರಿಸಲಾಗಿದೆ ಅಂತ ಕೇಳಿದರೆ, ಸೊ ಇಲ್ಲಿ ಅತ್ಯಂತ ಸ್ವಚ್ಛ ಅಂತ ಹೇಳಿದ್ರೆ ಅದು ಬಂದು ವಿಶಾಖಪಟ್ಟಣ, ಆ್ಯಂಡ್ ಅತ್ಯಂತ ಮಲಿನ ಅಂತ ಹೇಳಿದ್ರೆ ದರ್ಭಂಗ. ವಿಶಾಖಪಟ್ಟಣ ಸ್ವಚ್ಛ, ದರ್ಭಂಗ ಮತ್ತು ಮಲಿನ.
ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ. ಎಸ್, ಭಾರತ ಅತಿ ದೊಡ್ಡ ರೈಲ್ವೆ ವಲಯ ಯಾವುದು ಅಂತ ಕೇಳಿದರೆ, ಭಾರತದ ಅತಿ ದೊಡ್ಡ ರೈಲ್ವೆ ವಲಯ ಯಾವುದು? ಆನ್ಸರ್ ಆಪ್ಷನ್ ಬಿ ಉತ್ತರ ರೈಲ್ವೆ. ಆ್ಯಂಡ್ ನೆಕ್ಸ್ಟು ಸೊ ನೋಡಿ, ಉತ್ತರ ರೈಲ್ವೆ ವಲಯವು ಉತ್ತರ ಸಾರಿ ಉತ್ತರ ರೈಲ್ವೆ ವಲಯವು ಇದರ ಪ್ರಧಾನ ಕಚೇರಿ ರೈ ನವದೆಹಲಿಯಲ್ಲಿದೆ. ಆ್ಯಂಡ್ ನಿಮ್ಗೆ ಗೊತ್ತಿರ್ಬೋದು, ಉತ್ತರ ಅಂತ ಹೇಳಿದ್ರೆ ಸೊ ಈ ರೀತಿ ಏನು ಹಾಕ್ಕೊಳ್ತೀವೋ ನಾವು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಸೊ ಅದು ಉತ್ತರಕ್ಕೆ ಬರ್ತಕ್ಕಂಥದ್ದು. ಇದರ ಪ್ರಧಾನ ಕಚೇರಿ ನವದೆಹಲಿಯಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಉತ್ತರ ರೈಲ್ವೆ ಭಾರತೀಯ ರೈಲ್ವೆಯ ಒಂಬತ್ತು ಹಳೆಯ ವಲಯಗಳಲ್ಲಿ ಒಂದಾಗಿದ್ದು ಆರು ಸಾವಿರದ ಎಂಟುನೂರ ಏಳು ಕಿಲೋಮೀಟರ್ ಮಾರ್ಗವನ್ನು ಹೊಂದಿರುವ ಜಾಲದ ವಿಷಯದಲ್ಲಿ, ಅಂದರೆ it means already ನಾವು ನೋಡಿದ್ವಿ ಹೌದಲ್ವಾ, ಉತ್ತರ ಭಾರತ ಉತ್ತರ ಪ್ರದೇಶ ಏನಿದೆಯೋ ಅದೇ ಅತ್ಯಂತ ಹೆಚ್ಚು ರೈಲ್ವೆನ ಒಂದು ಇದನ್ನು ಹೊಂದಿರ್ತಕ್ಕ ವಿಸ್ ಏರಿಯಾದಲ್ಲಿ ಅತಿ ದೊಡ್ಡದಾದಂಥ ಒಂದು ರಾಜ್ಯವಾಗಿರುತ್ತೆ. ಸೊ ಅದೇ ರೀತಿ ಒಂದು ಉತ್ತರ ರೈಲ್ವೆ ಏನಿದೆಯೋ ಸೊ ಅದು ಅಷ್ಟೇ ಆರು ಸಾವಿರದ ಎಂಟುನೂರ ಏಳು ಕಿಲೋಮೀಟರ್ ಮಾರ್ಗವನ್ನು ಹೊಂದಿರತಕ್ಕಂಥ ಒಂದು ಜಾಲ ಅಂತ ಹೇಳ್ಬೋದಾಗಿರುತ್ತೆ, ದೊಡ್ಡ ಒಂದು ಜಾಲ. ಆ್ಯಂಡ್ ನೆಕ್ಸ್ಟು, ಯಾವ ದೇಶದಲ್ಲಿ ಫ್ಲೆಂಟ್ ವೀಲನ್ನು ಕಂಡುಹಿಡಿಯಲಾಯಿತು? ಯಾವ ದೇಶದಲ್ಲಿ ಫ್ಲೇಂಜ್ ವೀಲನ್ನು ಕಂಡುಹಿಡಿಯಲಾಯಿತು? ಫ್ಲೇಂಜ್ ವೀಲನ್ನು ಕಂಡುಹಿಡಿತಕ್ಕಂಥದ್ದು option A Germany, Germany option A ಜರ್ಮನಿಯಲ್ಲಿ. So ಇಷ್ಟು ಬಂದು ಆರ್ ಆರ್ ಬಿ ಎಬೌಟ್ ರೈಲ್ವೆಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳಾಗಿರುತ್ತೆ.